Kalladka Prabhakar Bhat ಅವರ ಮೇಲೆ ಎಫ್ಐಆರ್ ದಾಖಲಾಗಿದೆ. ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಹತ್ಯೆ ಹಿನ್ನೆಲೆಯಲ್ಲಿ ಮೇ ಹನ್ನೆರಡರಂದು ನಡೆದ ಸಭೆಯಲ್ಲಿ ಪ್ರಭಾಕರ್ ಭಟ್ ಪ್ರಚೋದನಕಾರಿಯಾಗಿ ಭಾಷಣ ಮಾಡಿದ್ದಾರೆ ಎಂಬ ಕಾರಣಕ್ಕಾಗಿ ಈ ಎಫ್ಐಆರ್ ದಾಖಲಾಗಿದೆ. ಅವರ ಜೊತೆಗೆ ಇತರ ಹದಿನೈದು ಮಂದಿಯ ವಿರುದ್ಧವೂ ಪ್ರಕರಣ ದಾಖಲಾಗಿದೆ. ಇನ್ನೊಂದು ಕಡೆ Dakshina kannadaಕ್ಕಿಂತ ದೂರದ ಕಲಬುರಗಿಯಲ್ಲಿ bjp ಮುಖಂಡ ಮಣಿಕಂಠ್ ರಾಥೋಡ್ ಮೇಲೂ ಎಫ್ಐಆರ್ ದಾಖಲಾಗಿದೆ. ಲಂಬಾಣಿ ಭಾಷೆಯಲ್ಲಿ ಅವರು ಆಡಿದ ಮಾತಿನ video ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಹದಿನೈದು ನಿಮಿಷ ಪೊಲೀಸರನ್ನ ತಡೆ ಹಿಡಿಯಿರಿ, ಮುಸ್ಲಿಮರನ್ನ ಸಾಮೂಹಿಕವಾಗಿ ಹತ್ಯೆ ಮಾಡ್ತೇವೆ ಎಂದು ಈತ ಬೆದರಿಕೆ ಹಾಕಿದ್ದಾನೆ. ಮುಸ್ಲಿಂ ಸಮುದಾಯವನ್ನ ಬೇರು ಸಮೇತ ಕಿತ್ತು ಹಾಕಬೇಕು ಎಂದು ಆತ ಹೇಳಿದ್ದಾನೆ. ಈ ಮೊದಲು ಈತ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಅತ್ಯಂತ ಆಕ್ಷೇಪಾರ್ಹವಾಗಿ ಮಾತನಾಡಿದ್ದ ಮತ್ತು ಚಿತ್ತಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇದರ ಆಚೆಗೂ ಬೇರೆ ಬೇರೆ ಪ್ರಕರಣಗಳು ಈತನ ಮೇಲೆ ದಾಖಲಾಗಿವೆ. ಹಾಗಂತ ಈ ಎರಡೂ ಘಟನೆಗಿಂತ ಭಿನ್ನವಾದ ಘಟನೆಯೊಂದು ಇದೇ Dakshina kannada ಜಿಲ್ಲೆಯ ಕೊಳತ್ತಮಜಲ್ನಲ್ಲಿ ನಡೆದಿದೆ. ಹತ್ಯೆಯಾದ ಅಬ್ದುಲ್ ರಹಮಾನ್ ಮನೆಗೆ ಹಿಂದೂ ಸಮುದಾಯದ ಮುಖಂಡರ ನಿಯೋಗ ಭೇಟಿ ನೀಡಿದೆ. ಒಂದು ರೀತಿಯಲ್ಲಿ ದ್ವೇಷದ ಭಾಷಣಗಳು, ಹತ್ಯೆಗಳ ಸುದ್ದಿಗಳೇ ಪ್ರಸಾರವಾಗುತ್ತಿರುವ ಈ ಸಮಯದಲ್ಲಿ ಹಿಂದೂ ಮುಖಂಡರ ಭೇಟಿಯ ಈ ಸುದ್ದಿ ನಿಜಕ್ಕೂ ಭರವಸೆಯ ಮೊಂಬತ್ತಿ ಎಂದು ಹೇಳಬಹುದು. Kalladka Prabhakar Bhat ಮೇಲೆ ದಾಖಲಾಗಿರುವ ಎಫ್ಐಆರ್ ಇದು ಎಷ್ಟನೇದ್ದು ಅನ್ನೋದು ಅವರಿಗೆ ಗೊತ್ತಿರಲಾರದು. ಅಷ್ಟರ ಮಟ್ಟಿಗೆ ಅವರ ಮೇಲೆ ಪ್ರಕರಣಗಳು ದಾಖಲಾಗಿವೆ. ಆದರೆ ಬಂಧನ ಆಗುತ್ತಿಲ್ಲ. ಪ್ರಚೋದನಕಾರಿ ಭಾಷಣಗಾರರನ್ನ ಜೈಲಿಗಟ್ಟದೆ ನಾಡು ಸುಖದಿಂದಿರುವುದಕ್ಕೆ ಸಾಧ್ಯವಿಲ್ಲ. ಸುಹಾಸ್ ಶೆಟ್ಟಿ ಹತ್ಯೆಯ ಬಳಿಕ Dakshina kannada ಜಿಲ್ಲೆಯಲ್ಲಿ ಹಲವು ಪ್ರಚೋದನಕಾರಿ ಭಾಷಣಗಳು ನಡೆದಿವೆ. ಅದರಲ್ಲಿ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಅವರ ಭಾಷಣವೂ ಒಂದು. ಆದರೆ ಇಂತಹ ಭಾಷಣಗಾರರ ವಿರುದ್ಧ ಯಾವ ಕ್ರಮವೂ ಆಗುತ್ತಿಲ್ಲ ಎಂದು ಸಾರ್ವಜನಿಕರಲ್ಲಿ ಅಸಮಾಧಾನ ಇದೆ. ಪ್ರಚೋದನಕಾರಿ ಭಾಷಣ ಮಾಡುವವರ ಮೇಲೆ ಎಫ್ಐಆರ್ ದಾಖಲಾಗುತ್ತೆ, ಆದರೆ ಅವರ ಬಂಧನ ಆಗೋದಿಲ್ಲ. ಬಂಧನ ಆದರೂ ತಕ್ಷಣ ಬಿಡುಗಡೆ ಆಗುತ್ತದೆ. ಹೀಗಿರುವಾಗ ಹಿಂಸೆ ಕೊನೆಗೊಳ್ಳುವುದು ಹೇಗೆ ಅನ್ನುವ ಪ್ರಶ್ನೆ ಸಾರ್ವಜನಿಕರದು. ಇದಕ್ಕೆ ಪೂರಕವೆಂಬಂತೆ ಅಬ್ದುಲ್ ರಹಮಾನ್ ಹತ್ಯೆಯ ಬೆನ್ನಿಗೆ ವಿಶ್ವ ಹಿಂದೂ ಪರಿಷತ್ ಮುಖಂಡ ಶರಣ್ ಪಂಪ್ವೆಲ್ನನ್ನ ಪೊಲೀಸರು ಬಂಧಿಸಿದರು. ಆದರೆ ತಕ್ಷಣ ಜಾಮೀನಿನ ಮೇಲೆ ಬಿಡುಗಡೆಗೊಂಡರು. ಇಂತಹ ಬೆಳವಣಿಗೆಗಳು ಸಾರ್ವಜನಿಕರ ವಿಶ್ವಾಸವನ್ನೇ ಕಡಿಮೆಗೊಳಿಸುತ್ತದೆ. ಉತ್ತಮ ಬೆಳವಣಿಗೆ ಏನಂದ್ರೆ ಅಬ್ದುಲ್ ರಹಮಾನ್ನ ಮನೆಗೆ ಹಿಂದೂ ಮುಖಂಡರು ಭೇಟಿ ಕೊಟ್ಟಿರೋದು ಮತ್ತು ಅಬ್ದುಲ್ ರಹಮಾನ್ ಬಗ್ಗೆ ಬಹಿರಂಗವಾಗಿ ಒಳ್ಳೆಯ ಮಾತುಗಳನ್ನು ಆಡಿರೋದು. ಇದು ಸೌಹಾರ್ದ ನೆಲೆಗೊಳ್ಳುವ ಹಿನ್ನೆಲೆಯಲ್ಲಿ ಬಹಳ ಮುಖ್ಯ. ಇದು ಏಕಮುಖ ಆಗಬಾರ್ದು. ಹಿಂದೂ ಸಮುದಾಯದ ಮೇಲೆ ದಾಳಿ, ದೌರ್ಜನ್ಯ, ಹಲ್ಲೆಗಳು ನಡೆದಾಗ ಮುಸ್ಲಿಂ ಸಮುದಾಯ ಅದಕ್ಕೆ ಸ್ಪಂದಿಸಬೇಕು. ಆ ಮನೆಗೆ ತೆರಳಿ ಸಾಂತ್ವನ ಹೇಳಬೇಕು. ನಾವು ನಿಮ್ ಜೊತೆ ಇದ್ದೇವೆ ಎಂದು ಸಾರಬೇಕು. ಹೀಗೆ ಎರಡೂ ಸಮುದಾಯಗಳು ಹಿಂಸೆಯ ವಿರುದ್ಧ ನಿಂತಾಗ ಹಿಂಸೆಯನ್ನ ಪ್ರತಿಪಾದಿಸುವವರಿಗೆ ಹಿನ್ನಡೆ ಆಗ್ತದೆ. ಸದ್ಯ ಆಗಬೇಕಾದದ್ದು ಇಂತಹ ಹಿನ್ನಡೆಗಳು. ಯಾವಾಗೆಲ್ಲ ಕೋಮು ಪ್ರಚೋದಕರಿಗೆ ಮತ್ತು ಹಿಂಸೆಯನ್ನ ಬಯಸುವವರಿಗೆ ಹಿನ್ನಡೆಯಾಗುತ್ತೋ ಸಮಾಜದಲ್ಲಿ ಶಾಂತಿ ಬಲಗೊಳ್ಳುತ್ತಾ ಹೋಗುತ್ತೆ. ಜಿಲ್ಲೆಯ ಶಾಂತಿಯ ದೃಷ್ಟಿಯಿಂದ ಇದು ಬಹಳ ಮುಖ್ಯ. ಇಂಥದ್ದೊಂದು ಮಾದರಿ ನಡೆಯನ್ನ ಕೈಗೊಂಡ ಕೊಳತ್ತಮಜಲಿನ ಹಿಂದೂ ಮುಖಂಡರಿಗೆ ಧನ್ಯವಾದಗಳು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.